ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಡ್ಡ ಆದಿ ಲೋಕೇಶ್. ಚಿತ್ರಲೋಕ ಚಾನೆಲ್ನ ದಯವಿಟ್ಟು ಎಲ್ಲರೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಅಲ್ಲ, ಇಂಡಸ್ಟ್ರಿ ಪರಿಚಯ ಆಗೋಕ್ಕೆ ಥ್ರೂ ಅಕ್ಕನಿಂದ ಆಗಿದ್ದೆ ಇಲ್ಲ ಅಪ್ಪನ ಇನ್ಫ್ಲೂಯೆನ್ಸ್ ಅನ್ನೋ ಯೂಸ್ ಆಗ್ತಿತ್ತ?
ಆ ಅಪ್ಪನ ಇನ್ಫ್ಲುಯೆನ್ಸ್ ಎಲ್ಲೂ ಯೂಸ್ ಆಗಿಲ್ಲ ಸರ್ ನನಗೆ. ಅಪ್ಪನ ಇನ್ಫ್ಲುಯೆನ್ಸ್ ಎಲ್ಲೂ ಯೂಸ್ ಆಗಿಲ್ಲ, ಅಕ್ಕನ ಇನ್ಫ್ಲುಯೆನ್ಸು ಎಲ್ಲೂ ಯೂಸ್ ಆಗಿಲ್ಲ ನನಗೆ. I was very friendly with Dheeraj Babu ಅವ್ರು. ನಾನು ಯಾವಾಗಲೂ ಪುಟ್ಟ ಪುಟ್ಟ ಅಂತ ಕರೆಯೋರು. ನಾನು ಅವ್ರ ಜೊತೆಲೇ ಇರುವೆ ಯಾವಾಗಲೂ, ಅವ್ರ ಪಕ್ಕದಲ್ಲೇ ಕೂತ್ಕೊಳ್ಳುವೆ. ಶೂಟಿಂಗ್ ಸ್ಪಾಟ್ ಇಲ್ಲೇ ಮೈಸೂರಲ್ಲೇ ಮಾಡ್ತಾಯಿದ್ರು, ಸ್ವಾತಿ ಮುತ್ತುಲ Srirangapatna junction. I used to go meet him in the hotel. ಮನೇಲಿ ಅಡುಗೆ ಎಲ್ಲ ಮಾಡಿಸ್ಕೊಂಡು ತೊಗೊಂಡೋಗಿ ಕೊಡ್ತಾ ಇದ್ದೆ. So used to like me a lot. So ನಾನು ನಾನೇ ಅಂತ ಒಂದು ಸಿನಿಮಾ, ರಾಜ ಹಿಂದೂಸ್ತಾನಿ ರೀಮೇಕ್ ಅದು. ಆ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟ್ರು ಮಾಡು ನೀನು ಅಂತ ಮಾಡಿಸಿದ್ರು. I was lucky enough to act with Ananth Nag. First ಸಿನಿಮಾದಲ್ಲಿ Ananth Nag, big star cast cinema. Expected a lot from that movie, ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ. It didn't work much. Upendra was in a peak ಆ ಟೈಮಲ್ಲಿ, ಈಗಲೂ ಪೀಕಲ್ಲೇ ಇದ್ದಾರೆ. ಬಟ್ ಅಂದರೆ ಆ ಟೈಮಲ್ಲಿ ಇಮಿಡಿಯೇಟಾಗಿ ಎಲ್ಲ ಸಿನಿಮಾಗಳು ಹಿಟ್ ಆಗಿದ್ದಂಥ person was taking crores together ಆವಾಗ ವಾಸ್ ಉಪೇಂದ್ರ ಒಬ್ಬರೇ. ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, 100% be it. I don't know, unfortunate, <laughs> my bad luck ಅದಾಗತ್ತೆ. But ಅಲ್ಲಿವರೆಗೂ I be meeting. ಅದಾದಮೇಲೂ I go on meeting. ಅದಾದಮೇಲೆ ವೈಜಾಕ್ ರಾಜು ಅಂತ ಒಬ್ಬರು ನಿರ್ಮಾಪಕರು ಇರ್ತಾರೆ. ಅವರು ರಾಜನರಸಿಂಹ ಅಂತ ಒಂದು ಸಿನಿಮಾ ಮಾಡ್ತಾರೆ. ಅದರಲ್ಲಿ ನನಗೆ ಅಭಿಜಿತ್ ಸರ್ದು ಫ್ರೆಂಡ್ ಕ್ಯಾರೆಕ್ಟರ್ ಕೊಡ್ತಾರೆ. ಕ್ಯಾರೆಕ್ಟ್ರು ಹೇಳ್ಬೇಕಾದ್ರೆ ಫ್ರೆಂಡ್ ಕ್ಯಾರೆಕ್ಟರ್ ಅಂತ ಹೇಳಿದ್ರು. I thought Abhijit is a brother in that, Vishnuvardhan ಸರ್ದು ಬ್ರದರ್ ಅಲ್ವಾ, ಸೊ ನಾನು ಅಭಿಜಿತ್ ಇರೋ ಕಡೆ ಎಲ್ಲ ನಾನು ಇರ್ತೀನಿ, ಹಂಗಾರೆ ನಂದು ಇರುತ್ತೆ ಮೇಜರ್ ಕ್ಯಾರೆಕ್ಟರ್ ಅಂದ್ಕೊಂಡೆ. Then I realised I was just junior artist in that movie. ಅದಾದ್ಮೇಲೆ third movie was VIP 5 ಅಂತ, ವಿನೋದ್ ಪ್ರಭಾಕರ್, ಮೋಹನ್, ಆಮೇಲೆ ನಾನು ಮತ್ತು ಇನ್ನಿಬ್ರು ಮಾಡಿದ್ವಿ. ಈ ಮಧ್ಯದಲ್ಲಿ ಏನಾಗ್ತಿತ್ತು, I used to go to excuse me set ಹೋಗ್ತಾ ಇದ್ದೆ ಅಕ್ಕನ್ ಡ್ರಾಪ್ ಮಾಡೋಕ್ಕೆ. ಪ್ರೇಮ್ ಗಮನಿಸಿದ್ರು. ಸೊ ಒಂದು ದಿವಸ ಪ್ರೇಮ್ನ ಮಾತಾಡ್ಸಿ,
ಅದೆಷ್ಟು ಆಗ್ಲೇ 5 ವರ್ಷ ಆಗೋಗಿತ್ತು.
ಹೌದು ಸರ್, ನಾನು ಕರೆಕ್ಟಾಗಿ ಹೇಳ್ಬೇಕಂದ್ರೆ 2001 ನಾನು ನಾನೇ, 2002 ರಾಜ ನರಸಿಂಹ, 2003 ನಾನು ಇದು VIP 5, fourth cinema ಬಂದು ಉಗ್ರ ನರಸಿಂಹ, ಮೋಹನ್ ಮೋಹನ್ದೆ. ಆ ಫೋರ್ತ್ ಸಿನಿಮಾ ಹೆಂಗ್ ಸಿಕ್ತು ಅಂದ್ರೆ, because Mohan was close to me in this VIP 5 ಅಲ್ಲಿ. So he was hero, and so he gave me a nice character in this. In between ಈ ಪೀರಿಯಡ್ ಆಫ್ ಟೈಮ್, ಈ VIP 5 and Ugra Narasimha in between ಅಲ್ಲಿ ಎಕ್ಸ್ಕ್ಯೂಸ್ ಮೀ ನಡೀತಾ ಇತ್ತು. ಸೊ ಆ ಟೈಮಲ್ಲಿ Prem had glance on me and ತುಂಟ ಅಂತ ಒಂದು ಸಿನಿಮಾ ಮಾಡೋಣ, I'll give you a nice character ಅಂತ he had promised me. So we were touch over the phone. ಯಾವಾಗಲೂ ಫೋನ್ ನಾನು ಮಾಡುವೆ, ಅವರು ಮಾಡೋರು, ಹಿಂಗೆ ಟಚಲ್ಲಿದ್ವಿ. ತುಂಟ ಡ್ರಾಪ್ ಆಗೋಯ್ತು ಸರ್ ಸಿನಿಮಾ, ತುಂಟ ಡ್ರಾಪ್ ಆಗೋಯ್ತು. Then he said, ಇಲ್ಲ ಜೋಗಿ ಮಾಡೋಣ, ಅದರಲ್ಲೂ ಒಳ್ಳೆ ಕ್ಯಾರೆಕ್ಟರ್ ಮಾಡಿಸ್ತೀನಿ. Then ಜೋಗಿ ಮುಹೂರ್ತಕ್ಕೂ ಅಶ್ವಿನಿ ರಾಮ್ ಸ್ಟುಡಿಯೋ ಇತ್ತಲ್ಲ, ರಾಮ್ ಪ್ರಸಾದ್ ಅವ್ರ ಸ್ಟುಡಿಯೋ ಇದ್ರಿಗೇನೆ ಒಂದು ಗ್ರೌಂಡ್ ಇತ್ತು ಸರ್, ಅಲ್ಲಿ ಅಣ್ಣವರು ಕ್ಲಾಪ್ ಮಾಡಿದ್ದು. I think that was the last movie ಅಣ್ಣವರು ಕ್ಲಾಪ್ ಮಾಡಿದ್ದು. ಆ್ಯಂಡ್ ಅಣ್ಣವ್ರು ನೋಡ್ ಆಗಿದೆ ಅಲ್ಲ, ಓಕೆ. ಸೊ ಅದಾದಮೇಲೆ ನನಗೂ ಪ್ರೇಮ್ ಟಚ್ಚೇ ಡಿಸ್ಕನೆಕ್ಟ್ ಆಗೋಯ್ತು, ಅಂದರೆ ಫೋನ್ ಕಾನ್ವರ್ಸೇಷನ್ ಕಟ್ ಆಗೋಯ್ತು. ನಾನು ತುಂಬ ಪ್ರಯತ್ನ ಮಾಡಿದೆ ತುಂಬ ರೀಚ್ ಮಾಡೋಕ್ಕೆ. He was busy for the shoot. Sudden one day calls me up, ಎಲ್ಲಿದ್ಯಾ ಎಲ್ಲಿದ್ಯಾ, ಬಾ ಅರ್ಜೆಂಟಾಗಿ ವಿಜಯನಗರ ಆಫೀಸ್ಗೆ. ನಾನು ಉಗ್ರ ನರಸಿಂಹ ಇದು ಮೋಹನ್ದು ಸಿನಿಮಾ ಶೂಟ್ ಮಾಡ್ತಾ ಇದ್ದೆ. I went to his office. ಆಫೀಸ್ಗೆ ಹೋದಾಗ ಅವರು, ಏನೋ ಮಗ ಹೀರೋ ಥರ ಇದೆಯಾ, ನನಗೆ ರಾ ಬೇಕು. ನಾನು ಹೇಳಿದೆ, ಫಸ್ಟ್ ಸಲ ಫೋನ್ ಮಾಡಿದೆ, ಹಂಗೆ ಹೇಳಿದ್ದೆ ಮೊದಲೇ, ನಾನು I would have prepared myself. ಈಗ ಸಡನ್ನಾಗಿ ಹೇಳಿದ್ರೆ ಆಗಲ್ಲ, ಹಿಂಗೆ ನಂಗೆ ಮಿನಿಮಮ್ 15 ಡೇಸ್ ಬೇಕು ಗಡ್ಡ ಗಿಡ್ಡ ಎಲ್ಲ ಬರೋಕ್ಕೆ. ಅದು ಮುಗೀತಾ ಸಿನಿಮಾ? ಅದು ಮುಗೀತು. ಡಬ್ಬಿಂಗ್ ಒಂದು ಬ್ಯಾಲೆನ್ಸ್ ಇದೆ ಅಷ್ಟೇ. ಡಬ್ಬಿಂಗ್ ಅದು ಯಾವಾಗ ಬೇಕಾ ಮಾಡ್ಕೋಬೋದು ತಾನೆ, ಸಾಯಂಕಾಲ ಹೊತ್ತು ಅದು ಮಾಡ್ಕೊತೀನಿ, ಬಟ್ ಗಡ್ಡ ಬೇಕಲ್ಲ. ಹೇಳ್ದೆ 15 ದಿವಸ ಟೈಮ್ ನನಗೋಸ್ಕರ. He postpone entire shooting for 15 days and Jogi happened. Bidda.
Bidda.
Bidda ಆಯಿತು.
ಅಲ್ಲ, ಶಿವಣ್ಣನ ಜೊತೆ ಬಿಡ್ಡ ಮಾಡ್ಬೇಕಾದ್ರೆ ಏನಂತರ ಇದಾಗಿರ್ಬೋದು ಅಲ್ಲಿ?
ನಾ ಏನೂ ಇಲ್ಲ ಸರ್, ನನ್ಗೆ ಯಾರು ಬೈತಾರೆ sir?
ಬೈತಿರಲ್ವಾ? ಯಾರ ಹತ್ರ ಏನಾಯ್ತು?
First of all see ಅಲ್ಲ, ಹಾಂ ಹೇಳಿ.
ಈ ಅಂಡರ್ ವರ್ಲ್ಡ್ ಅಂತ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟೋ ಜನ ಭಯ ಬೀಳ್ತಾರೆ. ಯಾಕಂದ್ರೆ ಕೆಲವು ಟೈಮಲ್ಲಿ ನಾವು ಸಿನಿಮಾದಲ್ಲಿ ಏನೇ ಹಾಕಿದ್ರು ಕಾಲ್ಪನಿಕ ಅಂತ ಅಂದ್ಬಿಟ್ಟು ಹಾಕಿದ್ರು ಅದು ಕೆಲವು ರಿಯಲಿಸ್ಟಿಕ್ ಕ್ಯಾರೆಕ್ಟರ್ಸ್ಗಳನ್ನೇ ಇನ್ಸಿಡೆಂಟ್ಸ್ ಯೂಸ್ ಮಾಡಿರ್ತೀವಿ.
ಹೌದು, Bidda is also realistic character.
S.
Very true.
So ಆ ಥರದ್ದು ಮಾಡಿದಾಗ ಆ ಹುಡುಗರುಗಳು ಆ ಥರದ್ದು ಏನಾನ ಆದ ಇನ್ಸಿಡೆಂಟ್ಸಾ, ಇಲ್ಲ ಅಂದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ಏನಾನ ಆಯ್ತಾ?
ಸಿನಿಮಾ ಹಿಟ್ ಆಯ್ತು. ಹಿಟ್ ಆದ್ಮೇಲೆ there are lot of people against me, ಅಂದ್ರೆ ಶಿವಣ್ಣನ ಫ್ಯಾನ್ಸ್, ಅಣ್ಣಂಗೆ ಹಂಗ್ ಮಾಡ್ಬಿಟ್ಟೆ, ಅಣ್ಣಂಗೆ ಹಿಂಗ್ ಮಾಡಿದೆ ಅನ್ನೋದು ಒಂದಿತ್ತು. ನಂದು ರೆಗ್ಯುಲರ್ ಅಡ್ಡ ಏರ್ಲೈನ್ಸು. ಅಲ್ಲಿ ಒಂದು ಸಲ ಬಿಡ್ಡಂದ್ ವೈಫ್ನ ಮೀಟ್ ಮಾಡಿದೆ ಸರ್. ಅವರು she was volunteer for ladies ಜೈಲ್ಗೆ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಿದ್ರು. ಅವ್ರನ್ನ ಭೇಟಿ ಮಾಡಿದ್ದೆ. ಅವ್ರು ಸಿಕ್ಕು ಅವರೇ ಬಂದು ಮಾತಾಡ್ಸಿದ್ರು. ನನ್ನ ಗಂಡನ ಹೆಸರು ಮತ್ತೆ ಅಂದರೆ "You made it come back in a good way, ತುಂಬ thanks" ಅಂತ. This is what happened <laughs> about Bidda.
ಆ ನಂತರ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗ್ಬಿಡ್ತೀವಿ.
ಹೌದು ಸರ್.
ಏನ್ 5 ವರ್ಷ ಸರ್ಕಲ್ ಹೊಡೆದಿರ್ತೀವಿ.
ಅದೇ ಸರ್, ಅದೇನಾಗತ್ತೆ ಅಂದ್ರೆ ಸರ್ಕಲ್ ಹೊಡಿಯೋದ್ಕಿಂತ ಸೈಕಲ್ ಹೊಡಿಯೋಕ್ಕಿಂತ ಇನ್ನೂ ವರ್ಸ್ಟ್ ಅಂದ್ರೆ ತುಂಬಾ ಭಾರನ ಹೊರ್ಬಿಟ್ಟಿರ್ತೀನಿ ಸರ್, ತುಂಬಾ ಭಾರ ಹೊರ್ಬಿಟ್ಟಿರ್ತೀನಿ.
ಸೈಕಲ್.
ಒಂದ್ ಕಡೆ ಏನಾಗತ್ತೆ, ಈಗ ಯಾರಿಗೂ ಹೇಳ್ಕೊಳಕ್ಕಾಗಲ್ಲ ನಮ್ಮ ಮೈಸೂರು ಲೋಕೇಶ್ ಮಗ ಅಂತ. ಒಂದೆರಡು ಕಡೆ ಹೇಳ್ಕೊಂಡಾಗ ಅದಕ್ಕೇನು ಇವಾಗ ಅಂತ ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಸ್ಗಳು.
ಯಾರು?
ಬೇಡ ಬಿಡಿ ಸರ್, ಅವ್ರ ಹೆಸರೆಲ್ಲ ಏನು ಏನಕ್ಕೆ ಈಗ ಜೀವಂತವಾಗಿ ಇರೋರ ಹೆಸರು ಹೇಳ್ಬಿಡ್ಬೋದು. ಪಾಪ ಪರಮಾತ್ಮ ಆದವ್ರನ್ನ ನಾವು ಮಾತಾಡೋದು ತಪ್ಪಾಗ್ಬಿಡುತ್ತೆ. ಜೀವಂತವಾಗಿದ್ರೆ ಇವಾಗ ನಾನು ಅವ್ರ ಹೆಸರು ಹೇಳಿದ್ರೆ ಅವರು ಕೌಂಟ್ರ್ ಉತ್ತರ ಕೊಡ್ಬೋದು. ಪಾಪ ಇಲ್ದೇದವ್ರ ಬಗ್ಗೆ ನಾವು ಮಾತಾಡ್ಬಿಟ್ಟು ಆಮೇಲೆ ನಾನು ಯಾವತ್ತು ಇಲ್ದೇದವ್ರ ಬಗ್ಗೆ ಮಾತಾಡಕ್ಕೆ ಅದು ಅವರು ಪರಮಾತ್ಮ ಆಗ್ಬಿಟ್ಟಿರ್ತಾರೆ. ದೇವ್ರನ್ನ ದೇವ್ರು ಲೋಕಕ್ಕೆ ಕರ್ಕೊಂಡ್ಮೇಲೆ ನಾವು ಸುಮ್ಮನೆ ಇದ್ಬಿಡೋದು ವಾಸಿ ಸರ್. ಆದಾಗ ನಾನು ನಮ್ಮ ತಂದೆ ಸರ್, ಜೋಗಿ 25th day press ಮೀಟಲ್ಲಿ ನೀವು ಬಂದಿದ್ರಿ ಅನ್ಕೊಂತೀನಿ ಸರ್. ಎಲ್ಲರಿಗೂ ಯಾರಿಗೂ ಗೊತ್ತಿರಲ್ಲ ನಾನು ಮೈಸೂರು ಲೋಕೇಶ್ ಮಗ ಅಂತ ಸರ್. ಅಲ್ಲಿವರೆಗೂ ನಾನು ಬಂದಿದ್ದು ಲೇಟ್ ಎಂಟ್ರಿ, ಯಾಕಂದ್ರೆ ನನ್ನ ಗಾಡಿ ಅದೆಲ್ಲ ಏನು, there were so many other things which I had to do. ನಾನು ಅಲ್ಲಿ ಬಂದಾಗ ಚಾನ್ಸರಿ ಪೆವಿಲಿಯನ್, ಚಾನ್ಸರಿಲಿ I think it was press meet, correct? ಅಲ್ಲಿ ಬಂದ ನೀವೆಲ್ಲ, ನೀವು ನಮ್ಗೆ ಮೊದಲಿಂದ ಪರಿಚಯ, ಬಟ್ ಆದ್ರೂ ಮುಖ ಪರಿಚಯ ಇದ್ರೂ ನೀವು ಅಂದ್ರೆ ಬಿ ಅವೇ ಅನ್ನೋ ಥರನೇ ನೀವೆಲ್ಲ ಟ್ರೀಟ್ ಮಾಡ್ತಾ ಇದ್ರಿ ಆಬ್ವಿಯಸ್ಲಿ ಸರ್. ಯಾಕಂದ್ರೆ ಅಲ್ಲಿ ಶಿವಣ್ಣ ಇದ್ದಾರೆ, super duper hit movie, Prem ಇದ್ದಾರೆ, ಜೆನಿಫರ್ ಇದ್ದಾರೆ, ಅರುಂಧತಿ ನಾಗ್ ಇದ್ದಾರೆ. ಸಡನ್ ಆಗಿ ನಾನು ಎಂಟ್ರಿ ಕೊಡ್ತೀನಿ, ನಿಮ್ಗೆಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಆಗುತ್ತೆ. Then reveal ಆಗುತ್ತೆ ನಾನು ಮೈಸೂರು ಲೋಕೇಶ್ ಮಗ ಅಂತ. ನೆಕ್ಸ್ಟ್ ಡೇ ಪೇಪರ್ ನೋಡ್ತೀನಿ, ವಿತ್ my number ಹಾಕ್ಬಿಡ್ತಾರೆ. ಅದಾದ್ಮೇಲೆ I get calls, calls and calls, calls. ಅದಾದ್ಮೇಲೆ ಎಷ್ಟು ನಂಬರ್ಗಳು ಚೇಂಜ್ ಮಾಡೋದನ್ನೋ ಗೊತ್ತಿಲ್ಲ. Until That whole movie ಒಂದು 100 ಡೇಸ್ ಆಗೋವರೆಗೂ it was so horribly, ನನಗೆ ಆಚೆ ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ನನ್ನ ಹತ್ರ ಒಂದು ಫ್ರೆಂಡ್ ಟೂ ವೀಲರ್ ಇಸ್ಕೊಂಡು ಇಟ್ಕೊಂಡಿದ್ದೆ. ಆ ಟೂ ವೀಲರ್ ಹೆಲ್ಮೆಟ್ ಅದಕ್ಕೋಸ್ಕರ ತಗೊಂಡೆ. ಯಾಕಂದರೆ ಮೇಕ್ರಿ ಸರ್ಕಲ್ ಒಂದ್ಸಲ ಆಟೋದಿಂದ ನಾಲ್ಕು ಜನ ಇಳಿದ್ಬಿಟ್ಟು ಬಂದು ಕತ್ತಿನ ಪಟ್ಟಿ ಇಟ್ಕೊಂಡ್ಬಿಟ್ಟಿದ್ರು, ನಮ್ಮ ಶಿವಣ್ಣನ ಯಾಕೆ ಹಿಂಗೆ ಮಾಡಿದೆ ನೀನು, ಹಂಗೆ ಹಿಂಗೆ ಅಂತ. ಬಳೆ ಹೊಡಿಯೋ ಸೀನಲ್ಲಿ ತಲೆ ಮೇಲೆ ಹೊಡಿತೇನಲ್ಲ, ಅದಕ್ಕೆ ನಾನು ಆಮೇಲೆ ಅವರೇ ಅದನ್ನು ಕಾಮಿಡಿ ಮಾಡಿಬಿಟ್ಟು ಅವರೇ ಇದಾದರು. ನಾನು ಹೇಳಿದೆ, ಗುರು ಸಿನಿಮಾ ಸಿನಿಮಾ ಥರ ನೋಡ್ರಿ, ಅದೇ ಯಾಕ್ರಿ ಹಿಂಗೆ ಆಡ್ತೀರಾ? ಆಮೇಲೆ ನಾನು ನೋಡಿದ್ರೆ ಫಸ್ಟ್ ಜನ ಒಂದು ಲೆವೆಲ್ಗೆ ಒಂದು ಏಟ್ ಹಿಂದೆ ಹೋಗ್ತಾರೆ, ಏನಕ್ಕೆ ಇರೋದೇ ಹೆಂಗೆ. So I was a very lovely experience. ಅದಾದಮೇಲೆ ನಿಮಗೆಲ್ಲ ಗೊತ್ತಾಗೋಯ್ತು. Then Mysuru Lokesh ಮಗನ, ಮೈಸೂರು ಲೋಕೇಶ್ ಮಗನ, ಮೈಸೂರು ಲೋಕೇಶ್ ಮಗನ, ಓ ಸೊ ಇವರು ಇಂಡಸ್ಟ್ರಿಯಿಂದನೇ ಬಂದಿರೋದ್ರಿಂದ so it was easy for him to act ಅಂತ ಪೀಪಲ್ ಥಾಟ್ಸ್. ನೋ ಸರ್.
ಅದಾದ್ಮೇಲೆ ವಿಜಯನಗರ ಕ್ಲಬ್ ಅಲ್ಲಿ ಅಕ್ಕ ಕಾಕ ಬಂದು ಪ್ರೆಸ್ ಮೀಟ್ ಮಾಡಿದ್ರು.
ಹಾಂ ಸರ್, ಅದೇನಾಗುತ್ತೆ ಅಂದರೆ ಅದಕ್ಕೊಂದು ಕಾರಣ ಇದೆ ಸರ್. ಸರ್, ಒಂದು ತಮಿಳ್ ಸಿನಿಮಾ ರೀಮೇಕ್ ಆಗುತ್ತಲ್ಲ ಸರ್, ಕಮಲ್ ಹಾಸನ್ ಮತ್ತೆ ಶಿವಾಜಿ ಗಣೇಶನ್, ಉಪೇಂದ್ರ ಅವ್ರು ಮತ್ತೆ ಅಂಬರೀಶ್ ಅವರು ಮಾಡ್ತಾರೆ ಅನ್ಕೊಂತೀನಿ ಅದನ್ನ. ಅದು ಶೂಟಿಂಗ್ ಮಾಗಡಿ ದೇವಸ್ಥಾನ ನಡೀತಾ ಇರುತ್ತೆ ಸರ್. ನನ್ನ ಫ್ರೆಂಡು ಒಬ್ರು ಶಿವಮೊಗ್ಗದಲ್ಲಿ ಒಂದು ಏನೋ ಒಂದು ಶೋರೂಮ್ನ ಓಪನಿಂಗ್ ಇದೆ, ಅದಕ್ಕೆ ಉಪೇಂದ್ರ ಅವ್ರನ್ನ ಕರಿಬೇಕು, ನೀನು ಫಸ್ಟ್ ಸಿನಿಮಾ ಉಪೇಂದ್ರ ಅವ್ರ ಜೊತೆ ನಾನೇ ಮಾಡಿದ್ದಲ್ಲ, ನಾನು was very close to Upendra sir. ಅದಕ್ಕೆ ನನ್ನ ಕರ್ಕೊಂಡು ಅಲ್ಲಿಗೆ ಹೋದ್ರು ಸರ್. ತುಂಬ ಜನ ಇದ್ರು ಸರ್ ಅಲ್ಲಿ, ಒಂದು ಇಲ್ಲ ಅಂದ್ರು ಒಂದು ಸಾವಿರಾರು ಗಟ್ಟಲೆ ಜನ ಇದ್ರು ಮಾಗಡಿ ದೇವಸ್ಥಾನದಲ್ಲಿ. ಲಂಚ್ ಬ್ರೇಕ್ ಅನ್ಕೊಂತೀನಿ. ಸಾರ್ ಕ್ಯಾರವನಲ್ಲಿದ್ದರು, ಉಪ್ಪಿ ಸಾರು. ನಾನು ಕಾರಿಂದ ಇಳಿದ ತಕ್ಷಣ ಒಂದು ಜನ ಬಂದರು ಸರ್, ಬಂದರು. ಉಪ್ಪಿ ಸರ್ ಕ್ಯಾರವನಿಂದ ಆಚೆ ಬಂದ್ಬಿಟ್ರು, ಏನಾಗ್ತಿದೆ ಆಚೆ? ಆಮೇಲೆ ನನ್ನ ಒಳಗಡೆ ಕ್ಯಾರವನ್ ಕರ್ಕೊಂಡು ಅವ್ರನ್ನೆಲ್ಲ ಆಚೆ ಕಳಿಸ್ಬಿಟ್ರು. ನನ್ನ ಜೊತೆಲಿ ಬಂದವ್ರನ್ನೆಲ್ಲ ಎಲ್ಲ ಆಚೆ ಹೋಗಿ ಒಂದು ನಿಮಿಷ ಬಾಗಿಲು ಹಾಕೊಂಡು ಕೇಳಿದ್ರು, ಏನು ಇಷ್ಟೊಂದು ನಿನಗೆ ಫ್ಯಾನ್ಸು, ಏನು ಅಂಥದ್ದು ಏನು ಮಾಡಿದ್ಯಾ ನೀನು ಅಂತ ಕೇಳಿದ್ರು. ಜೋಗಿ ಸಿನಿಮಾ ಮೇನ್ ವಿಲನ್ ನಾನೇ ಸರ್. ಫಸ್ಟ್ ಹೋಗಿ ಒಂದು ಪ್ರೆಸ್ ಮೀಟ್ ಮಾಡಿ ನೀನು, ಜನಕ್ಕೆ ಗೊತ್ತಾಗಬೇಕು ಮೈಸೂರು ಲೋಕೇಶ್ ಮಗ ಅಂತ ಅಂತ ಹೇಳಿದ್ರು. ಆಗ ಅಕ್ಕ ಗುಪ್ತಗಾಮಿನಿ ಅಂತ ಒಂದು ಸೀರಿಯಲ್ ಮಾಡ್ತಾ ಇದ್ಲು ಸರ್. ಆಗ ನಾನು ಬಂದು ಹೇಳ್ದೆ ನಾನು ಅಕ್ಕಂಗೆ, ಈ ಥರ ಉಪ್ಪಿ ಸರ್ ಹೇಳಿದ್ರು ಅಂತ. ಹೌದಾ, ತಡಿ ಆಯಿತು, ಒಂದು ಕೆಲಸ ಮಾಡ್ತೀನಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಅಕ್ಕ ಪ್ರೆಸ್ ಮೀಟ್ನ ಆರ್ಗನೈಸ್ ಮಾಡಿ ಎಲ್ಲ ನಿಮ್ಮವ್ರನ್ನೆಲ್ಲ ಕರೆಸಿ ಅಲ್ಲಿ she opens up and tells me. ಈ ಜೋಗಿ ಟೈಮಲ್ಲೇ, ಅಂದ್ರೆ ಜೋಗಿಗಿಂತ ಮುಂಚೆನೆ, I am talking about VIP 5, ಅದು ಮತ್ತೆ ಈ ಉಗ್ರ ನರಸಿಂಹ, ಇವೆರಡು ಮಧ್ಯ ಇನ್ನ ಸ್ಟಾರ್ಟ್, ಉಗ್ರ ನರಸಿಂಹ ಸ್ಟಾರ್ಟ್ ಆಗಿರಲಿಲ್ಲ. ಈ ಮಧ್ಯದಲ್ಲಿ ನಂಗೆ ಚರಣ್ ಪರಿಚಯ ಇರ್ತಾರೆ. ಸೊ ನಾನು ಚರಣ್ ಈ ಪೂಜಾರಿ ಬಗ್ಗೆನೇ ಆಲ್ರೆಡಿ ಪ್ಲಾನ್ ಮಾಡ್ತಾ ಇರ್ತೀವಿ.
Chitraloka Chitraloka.